ಹಲೋ ವೀಕ್ಷಕರೇ, ನಾನಿವತ್ತು ಹಿತ್ತಾಳೆ ಪಾತ್ರೆಗಳನ್ನು ಈಸಿಯಾಗಿ ಯಾವ ರೀತಿ ವಾಶ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಎಲ್ಲರೂ ಹುಣಸೆ ಹಣ್ಣು, ನಿಂಬೆ ಹಣ್ಣು ಮತ್ತು ಉಪ್ಪು ಬಳಸಿ ಇದನ್ನ ಹಿತ್ತಾಳೆ ಪಾತ್ರೆಗಳನ್ನು ತೊಳಿತಾರೆ. ಅದೇ ರೀತಿ ನಾನಿವತ್ತು ಇದ್ರ ಜೊತೆಗೆ ಮತ್ತೊಂದು ವಸ್ತುನ ಆ್ಯಡ್ ಮಾಡಿಕೊಂಡು ಹಿತ್ತಾಳೆ ಪಾತ್ರೆನ ವಾಶ್ ಮಾಡಿದ್ದೀನಿ. ಅದು ಬೇಗನೆ ವಾಶ್ ಆಗತ್ತೆ. ನಾನು ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಉಪ್ಪು, ಹಾಗೆ ಒಂದು ನಿಂಬೆ ಹಣ್ಣು ಕಟ್ ಮಾಡ್ಕೊಂಡು ಅದನ್ನು ಹಾಕೊಂಡಿದ್ದೀನಿ. ಈ ಉಪ್ಪು ಮತ್ತು ಹುಣಸೆಹಣ್ಣಿಂದ ಹಿತ್ತಾಳೆ ಪಾತ್ರೆಗಳು ಬೇಗನೆ ಪಳಪಳ ಅಂತ ಹೊಳೆಯೋ ರೀತಿ ಆಗುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಸಬೀನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದರಿಂದ ಹಿತ್ತಾಳೆ ಪಾತ್ರೆಯಲ್ಲಿರುವಂತಹ ಜಿಡ್ಡುಗಳು ಬೇಗನೆ ವಾಶ್ ಆಗುತ್ತೆ. ಯಾರ್ಯಾರಿಗೆ ಟೈಮ್ ಸೇವ್ ಮಾಡಬೇಕು ಅನ್ನೋ ಒಂದು ಆಲೋಚನೆಯಿಂದ ಪಾತ್ರೆಗಳನ್ನ ತೊಳೆಯೋಕ್ಕೆ ಹೋಗ್ತೀರಾ, ಅವರು ಈ ಟ್ರಿಕ್ಸ್ನ ಯೂಸ್ ಮಾಡಿ. ಇದರಿಂದ ಬೇಗನೆ ಪಾತ್ರೆಗಳು ವಾಶ್ ಆಗುತ್ತೆ ಮತ್ತು ತುಂಬಾನೇ ಶೈನಿಂಗ್ ಫುಲ್ ಆಗಿರತ್ತೆ. ನಾನು ಇದನ್ನ ನಿಂಬೆಹಣ್ಣನ್ನ ಈ ಉಪ್ಪು ಹುಣಸೆಹಣ್ಣು ಜೊತೆಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತೀನಿ. ಇದು ಒಂದು ಲಿಕ್ವಿಡ್ ಟೈಪಲ್ಲಿ ಮಾಡ್ಕೋಬೇಕು. ಮತ್ತು ನಿಂಬೆ ಹಣ್ಣಿನ ಸಿಪ್ಪೆನೂ ಕೂಡ ವೇಸ್ಟ್ ಮಾಡೋದು ಬೇಡ, ಅದ್ರ ಜೊತೆನೆ ಆ್ಯಡ್ ಮಾಡ್ಕೊಳ್ಳೋಣ. ಎರಡು ನಿಂಬೆ ಹಣ್ಣು ಹೋಳನ್ನು ಇದ್ರೊಳಗೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ಮಿನಿಟ್ಸ್ ಬಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲ ಹಾಗೆ ಕಲಿಸ್ಕೊಂಡು ಡೈರೆಕ್ಟಾಗಿ ಬೇಕಾದರೂ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಸಬೀನಾನ ಯಾವ ತೊಗೊಂಡಿದ್ದೀನಿ ನೋಡಿ. ಇದನ್ನು ಸ್ವಲ್ಪ ಜಾಸ್ತಿ ಏನು ಬೇಡ, ಸ್ವಲ್ಪನೇ ತಗೊಳ್ಳೋಣ. ಸ್ವಲ್ಪ ಹಾಕೊಂಡು ಅದನ್ನು ಆ ಪೌಡರ್ನ ಸ್ವಲ್ಪ ಹಾಕೊಂಡು ಆ ಲಿಕ್ವಿಡ್ ಜೊತೆ ಮಿಕ್ಸ್ ಮಾಡ್ಕೊಬೇಕು. ಇದರಿಂದ ಪಾತ್ರೆಗಳು ಶೈನಿಂಗ್ ಫುಲ್ ಆಗಿ ತುಂಬಾನೇ ಚೆನ್ನಾಗಿರತ್ತೆ. ಸಾಮಾನ್ಯವಾಗಿ ಉಪ್ಪು ಹುಣಸೆಹಣ್ಣಿಂದ ಹಿತ್ತಾಳೆ ಪಾತ್ರೆಗಳು ಶೈನಿಂಗ್ ಬಂದೇ ಬರುತ್ತೆ. ಯಾವುದೇ ಹಿತ್ತಾಳೆ ಪಾತ್ರೆಗೆ ಸ್ವಲ್ಪ ಉಪ್ಪು ಸ್ವಲ್ಪ ಹುಣಸೆ ಅಂತ ಆಗಿದ್ರೆ ಸಾಕು, ಅದ್ರ ಕಲ್ಲರೇ ಚೇಂಜ್ ಆಗಿಬಿಡತ್ತೆ. ಜೊತೆಗೆ ಇದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಡು ತೆಕ್ಕೊಂಡ್ರೆ ಈ ದೀಪಗಳಲ್ಲಿ ಇರುವಂತಹ ಜಿಡ್ಡು ಹಾಗೆ ಕಳಸದಲ್ಲಿರುವ ನೀರಿನ ಒಂದು ಪಾಚಿ ಏನಿರುತ್ತೆ ಅದೆಲ್ಲ ಬೇಗನೆ ವಾಶ್ ಆಗತ್ತೆ. ನಾನು ಈ ನಿಂಬೆಹಣ್ಣು ಹೋಳಿಂದ ಎಲ್ಲ ಹಿತ್ತಾಳೆ ಪಾತ್ರೆಗಳನ್ನು ಸ್ವಲ್ಪ ಸ್ವಲ್ಪನೇ ಈ ಲಿಕ್ವಿಡ್ ತಗೊಂಡೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಒಂದು 10 ಮಿನಿಟ್ಸ್ ಆದಮೇಲೆ ಒಂದು ಚಗ್ರೆಯಿಂದ ಆಗಲಿ ಅಥವಾ ಒಂದು ಈ ಪಾತ್ರೆ ತೊಳೆಯೋದಿರತ್ತಲ್ಲ ಸ್ಟೀಲ್ದು, ಆ ನಾರಿಂದ ಬೇಕಾದರೂ ಚೆನ್ನಾಗಿ ಉಜ್ಕೊಬೋದು. ಇಲ್ಲ ಅಂದರೆ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಟಿದ್ದು ಕೂಡ ತೊಳ್ಕೊಂಡ್ರು ಚೆನ್ನಾಗಿರತ್ತೆ. ನೋಡಿ, ಲಿಕ್ವಿಡ್ ಈ ರೀತಿ ಬರುತ್ತೆ. ಈ ಸೋಡಾ ಎಲ್ಲ ಹಾಕ್ದಾಗ ಯಾವ ರೀತಿ ಉಪ್ಕೊಳ್ಳುತ್ತೆ ಆ ರೀತಿ ಆಗುತ್ತೆ. ನಾನು ಇಲ್ಲಿ ದೇವ್ರ ಪಾತ್ರೆಗಳನ್ನು ಹಬ್ಬ ಹತ್ರ ಬಂದಿದ್ದ ಕಾರಣ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆಯೋಕ್ಕೆ ಈ ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಕಳಸ. ಕಳಸದ ಮೇಲೆ ಎಲ್ಲ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಸ್ಪ್ರೆಡ್ ಮಾಡ್ತಾ ಇದ್ದಾಗ್ಲೇ ಕಲರ್ ಕೂಡ ಚೇಂಜ್ ಆಗ್ತಾ ಬರತ್ತೆ. ಹಾಗೆ ದೇವ್ರ ಸಾಮಾನುಗಳೆಲ್ಲ ಜಾಸ್ತಿ ಇದ್ದ ಕಾರಣ ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಬೇಕಾದರೂ ವಾಶ್ ಮಾಡ್ಬೋದು. ಇಲ್ಲ ಟೈಮ್ ಇಲ್ಲ ಅಂದರೆ ಹೀಗೆ ಸ್ಪ್ರೆಡ್ ಮಾಡಿಕೊಂಡು ಒಂದು ಪಾತ್ರೆ ತೊಳೆಯೋ ನಾರು ತಗೊಂಡು ಸ್ವಲ್ಪ ಚೆನ್ನಾಗಿ ಉಜ್ಕೊಂಡ್ರೆ ತುಂಬ ಶೈನಿಂಗ್ ಆಗಿ ಬರುತ್ತೆ. ಪಾತ್ರೆಗಳು ಮಾತ್ರ ಹೊಸ ಪಾತ್ರೆಗಳ ಥರನೇ ಬರುತ್ತೆ. ಉಪ್ಪು ಹುಣಸೆ ನಾರ್ಮಲಾಗಿ ಎಲ್ಲ ಯೂಸ್ ಮಾಡ್ತಾರೆ. ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಇದನ್ನ ನೋಡಿ, ಇದನ್ನ ಒಂದು ಪಾತ್ರೆ ತೊಳೆಯೋದ್ರಿಂದ ತಗೊಂಡು ಚೆನ್ನಾಗಿ ಅಂದರೆ ತುಂಬ ಫೋರ್ಸ್ಫುಲ್ಲಾಗಿ ಏನು ಮಾಡ್ತಿಲ್ಲ, ಹಾಗೆ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನುಗಳು ತುಂಬ ಇದೆ, ಅವನ್ನೆಲ್ಲ ವಾಶ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಆಗತ್ತೆ ಅಂತ. ನೋಡಿ, ಇದು ನೀರಾಗಿ ತೊಳಿತಾ ಇದ್ದಾಗಲೇ ಯಾವ ರೀತಿ ಬರ್ತಿದೆ, ತುಂಬಾನೇ ಚೆನ್ನಾಗಿರತ್ತೆ ಮಾತ್ರ. ಈ ಥರ ಒಂದು ಟ್ರಿಕ್ ಯೂಸ್ ಮಾಡಿ ನೋಡಿ, ಬೇಗನೆ ಪಾತ್ರೆಗಳು ವಾಶ್ ಮಾಡ್ಬೋದು. ಹಾಗೆ ಒಂದು 15 ದಿನ ಗಂಟ ಹಾಗೆ ಇರತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಹೊಸ ಒಂದು ಹಿತ್ತಾಳೆ ಪಾತ್ರೆ ಥರನೇ ಇದೆ ಅಲ್ವಾ. ಒಳಗಡೆ ಎಲ್ಲ ಜಿಡ್ಡೆಲ್ಲ ಹೋಗಿದೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಈ ಉಳಿದ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ತುಂಬಾನೇ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. Thank you everyone. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ my.